ಸೊ ಈ ಥರ ವಿಡಿಯೋ ಎಡಿಟ್ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ. ಸೊ ಇದಕ್ಕೆ ಬೇಕಾಗಿರೋ ಆ್ಯಪ್ kainemastre ಮತ್ತು picarts app ಬೇಕಾಗುತ್ತೆ. ಬನ್ನಿ ಈಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಎಡಿಟಿಂಗು.
ಸೊ ಮೊದಲಿಗೆ ನೀವು ಈ ಥರ ಒಂದು ವಿಡಿಯೋ ಮಾಡ್ಕೋಬೇಕಾಗತ್ತೆ. ನೀವು ವಿಡಿಯೋ ಮಾಡ್ಕೊಂಡ ನಂತರ ನೀವು ನಿಮ್ಮ ಕೈನ್ ಮಾಸ್ಟರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ಕ್ರಿಯೇಟ್ new ಮೇಲೆ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ ಸಿಕ್ಸ್ಟೀನ್ ಪಾಯಿಂಟ್ ನೈನ್ಟೀನ್ ಮೇಲೆ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ ಮತ್ತೆ ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡಿ ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡಿ ನಂತರ ಮೀಡಿಯಾ ಮೇಲೆ ಕ್ಲಿಕ್ ಮಾಡಿ. ನೀವು ವಿಡಿಯೋ ವಿಡಿಯೋ ಮಾಡ್ಕೊಂಡಿದ್ದು ನೀವು ಇಲ್ಲಿ ಅಪ್ಲೋಡ್ ಮಾಡ್ಕೊಳ್ಳಿ. ನೀವು ವಿಡಿಯೋ ನಿಮಗೆ ಎಲ್ಲಿ ಹಿಡಿದು ಬೇಕು ಅಲ್ಲಿ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಈಗ ಅಡ್ಜಸ್ಟ್ ಮಾಡ್ಕೋತಾ ಇದ್ದೀನಿ. ಅಡ್ಜಸ್ಟ್ ಮಾಡ್ಕೊಂಡ ನಂತರ ನೀವು ಏನು ಮಾಡಬೇಕಪ್ಪ ಅಂದರೆ ನಿಮ್ಮ ಕೈ ಮೂಮೆಂಟ್ ನಿಮ್ಮ ಗಲ್ಲದ ಮೇಲೆ ಎಲ್ಲಿ ಬರುತ್ತೆ ನೋಡಿ. ಸೊ ನಾ ಲೆಫ್ಟ್ ಸೈಡಿಂದ ಕಟ್ ಮಾಡ್ಕೋತಿದ್ದೀನಿ. ನಾನು ಕೈ ಎಲ್ಲಿ ಹಿಡ್ದ ಸ್ಟಾರ್ಟಿಂಗ್ ಬರುತ್ತೆ ಅಲ್ಲಿ ಹಿಡ್ದ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಹಾಂ, ಇಲ್ಲಿ ಹಿಡ್ದ ಕೈ ಇಡ್ತಾ ಇದ್ದೀನಿ. ಸೊ ನೀವು ಏನು ಮಾಡಬೇಕಪ್ಪ ಅಂದರೆ ಇಲ್ಲಿಗ ಈ ನಿಮ್ಮ ಗಲ್ಲದ ಮೇಲೆ ಒಂದು ಕೈ ಇಟ್ಟಿದ್ದು ಇಲ್ಲಿ ಆರೆಂಜ್ ಕಲರ್ ಇದೆಯಲ್ಲ, ಆರೆಂಜ್ ಕಲರ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ನೀವು ಈಗ ತೋರಿಸ್ತೀನಿ. ಹಾಂ, ಈಗ ನೋಡಿ ಅದು ಬ್ಲೂ ಕಲರ್ ಆಯ್ತಲ್ಲ, ನಿಮ್ಮ ಟೈಮ್ ಲೈನ್ ಬೇಗ ಗೊತ್ತಾಗುತ್ತೆ. ಸೊ ಇದನ್ನು ನೀವು ಈಗ ಟೈಮ್ ಲೈನ್ ಜಾಸ್ತಿ ಮಾಡ್ಕೊಂಬಿಡಿ. ಟೈಮ್ ಲೈನ್ ಜಾಸ್ತಿ ಮಾಡ್ಕೊಂಡ ನಂತರ ಮತ್ತೆ ನೀವು ನಿಮ್ಮ ಗಲ್ಲದ ಮೇಲೆ ಕೈ ಇಡು ಕೈ ಇಟ್ಟಿದ ತಕ್ಷಣ ಇಲ್ಲಿ ನೀವು ಈಗ ನಿಮ್ಮ ಗಲ್ಲದ ಮೇಲೆ ಕೈ ಇಟ್ಟ ತಕ್ಷಣ ಇಲ್ಲೊಂದು ತಮ್ಮೇಲನ್ನು ಕ್ಯಾಚ್ ಮಾಡ್ಕೋಬೇಕಾಗತ್ತೆ. ನೀವು ಇಲ್ಲಿ ನಿಮ್ಮ ಒಂದು kainemastre ಲೆಫ್ಟ್ ಸೈಡಲ್ಲಿ ಇಲ್ಲಿ ಚೌಕ್ ಆಪ್ಷನ್ ಇದೆ ನೋಡಿ, ತಮ್ಮೇಲ್ ಅಂತ. ಈಗ ನಾನು ಕ್ಲಿಕ್ ಮಾಡಿ ತೋರಿಸ್ತೀನಿ ನೋಡಿ ಈಗ. ಸೊ ಈಗ ಇಲ್ಲಿ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ ಕ್ಯಾಪ್ಚರ್ ಆ್ಯಂಡ್ ಸೇವ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಏನಾಗುತ್ತೆ ಅಂದರೆ ನಿಮ್ಮ ಒಂದು ಗ್ಯಾಲರಿಯಲ್ಲಿ ಒಂದು ಈ ತಮ್ಮೇಲೆ ಸೇವ್ ಆಗಿರುತ್ತೆ. ಈಗ picarts ಆ್ಯಪನ್ನು ಓಪನ್ ಮಾಡ್ಕೋಬೇಕಾಗತ್ತೆ. ನೀವು picarts ಆ್ಯಪ್ನ ಬ್ಯಾಕ್ ಬಂದು ಬ್ಯಾಕಿಗೆ ಬಂದುಬಿಡಿ. ಬ್ಯಾಕಿಗೆ ಬಂದು picarts ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಎಡಿಟ್ ಫೋಟೋ ಮೇಲೆ ಕ್ಲಿಕ್ ಮಾಡಿ.
ಎಡಿಟ್ ಫೋಟೋ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ಒಂದು ಆ ಫೋಟೋನ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಿ ಆ್ಯಡ್ ಮಾಡ್ಕೊಂಡ ನಂತರ ಇಲ್ಲಿ ನೀವು ಕಟ್ಔಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೀವು ಸ್ವಲ್ಪ ಫೋಟೋನ ಜೂಮ್ ಹಾಕೊಳ್ಳಿ. ಜೂಮ್ ಹಾಕಿದ ನಂತರ ನೀವು ಈಗ ಬ್ರಷ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸ್ವಲ್ಪ ನಿಮಗೆ ಸೈಜು ಸ್ಮಾಲ್ ಇಟ್ಕೊಳ್ಳಿ. ಸ್ಮಾಲ್ ಬೇಕಾದರೆ ಸ್ಮಾಲು, ದೊಡ್ಡದು ಬೇಕಾದರೆ ದೊಡ್ಡದು ಮಾಡ್ಕೊಳ್ಳಿ. ಮಾಡ್ಕೊಂಡ ನಂತರ ನೀವು ಔಟ್ಲೈನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈಗ ನಾನು ತೋರಿಸ್ತೀನಿ ನೋಡಿ. ಈಗ ನಿಮ್ಮ ಒಂದು ಪೇಸ್ನ ನೀವು ಕಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾನು ಕಟ್ ಮಾಡ್ಕೋತಿದ್ದೇನೆ. ಸ್ವಲ್ಪ ನಿಧಾನಕ್ಕೆ ಹಾಗೆ ಸ್ಮೂತಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡ ನಂತರ ನಾನು ಈಗ ಮಾರ್ಕ್ ಹಾಕ್ತಾಯಿದ್ದೀನಿ. ಮಾರ್ಕ್ ಹಾಕಿದ್ದೀನಿ. ಸೊ ಮಾರ್ಕ್ ಹಾಕಿದ ನಂತರ ಇಲ್ಲಿ ನಿಮ್ಮ ಒಂದು ಪೇಸ್ ಮೇಲೆ ರೆಡ್ ಕಲರ್ ಬರುತ್ತೆ. ಎಲ್ಲಿ ಉಳಿದಿರುತ್ತೆ ಅಲ್ಲಿ ಸ್ವಲ್ಪ ಮತ್ತೆ ನೀವು ಬ್ರಷ್ ಹಾಕಿ ಸ್ವಲ್ಪ ಪೂರ್ತಿ ಕ್ಲೀನಾಗಿ ಮಾಡ್ಕೊಳ್ಳಿ. ನಾನು ಈಗ ಮಾಡಿದ್ದೀನಿ. ಸೊ ಮಾಡಿದ ನಂತರ ನೀವು ಮತ್ತೆ ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ನಿಮ್ಮ ಒಂದು ಅಳಕಸ್ರಬಲ್ ಅಂತ ಒಂದು ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು ನೀವು. ಬ್ರಷ್ ವಾಶ್ ಅಂತ ನಿಮ್ಮ ಒಂದು ಕಣ್ಣುಗಳು ಸ್ವಲ್ಪ ಇಲ್ಲಿ ಅಳಿಸ್ಬೇಕಾಗತ್ತೆ. ನಾನು ಅಳಿಸ್ತಾ ಇದ್ದೀನಿ ನನ್ನ ಒಂದು ಕಣ್ಣುಗಳನ್ನು. ಅಳಿಸಿದ ನಂತರ ಈಗ ನೆಕ್ಸ್ಟು ಬಾಯಿ ಒಂದನ್ನು ಸ್ವಲ್ಪ ಕ್ಲಿಯರ್ ಮಾಡ್ಕೋತೀನಿ. ಸೊ ಸ್ವಲ್ಪ ಲೆಫ್ಟ್ ರೈಟ್ ಸೈಡ್ ಕಣ್ಣು ಜಾಸ್ತಿ ಆಯಿತು, ಅದರಿಂದ ಮತ್ತೆ ಇದನ್ನು ಮಾಡಿ ಮತ್ತೆ ಸ್ವಲ್ಪ ಇದನ್ನು ಮಾಡ್ತೀನಿ ಕರೆಕ್ಟಾಗಿ. ಸೊ ಹಾಂ ಮಾಡಿದ್ದೀನಿ. ಮಾಡಿದ ನಂತರ ಈಗ ಬಾಯಿ ಒಂದು ಇದನ್ನು ಮಾಡ್ತಾಯಿದ್ದೀನಿ. ಈಗ ಬಾಯಿ ಮಾಡ್ತಾಯಿದ್ದೀನಿ. ಸೊ ಕರೆಕ್ಟಾಗಿ ಕ್ಲೀನಾಗಿ ಮಾಡ್ಕೊಳ್ಳಿ. ಮಾಡ್ಕೊಂಡ ನಂತರ ನೀವು ಈಗ ರೈಟ್ ಮೇಲೆ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ನೋಡಿ, ನನ್ನ ಒಂದು ಪೇಜ್ ರೆಡಿ ಆಯಿತು. ಇದನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡ ನಂತರ ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಳ್ಳಿ. ಮತ್ತೆ ನೀವು ಮತ್ತೆ ನೀವು ಬ್ಯಾಕಿಗೆ kainemastre ಓಪನ್ ಮಾಡ್ಕೋಬೇಕಾಗತ್ತೆ. ನೀವು kainemastre ಓಪನ್ ಮಾಡ್ಕೊಂಡ ನಂತರ ಅಲ್ಲಿ ನಿಮಗೆ ಎಮ್ ಟಿ ಪ್ರಾಜೆಕ್ಟ್ ಅಂತ ಸೇವ್ ಆಗಿರುತ್ತೆ. ಮತ್ತು ಆ ವಿಡಿಯೋನ ನೀವು ಓಪನ್ ಮಾಡ್ಕೊಳ್ಳಿ. ಸೊ ನಿಮ್ಮ ಒಂದು ವಿಡಿಯೋನ ಟೈಮ್ ಲೈನ್ ಮೇಲೆ ನಿಲ್ಲಿಸಿರ್ತೀರಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ, ಲೇಯರ್ ಮೇಲೆ ಕ್ಲಿಕ್ ಮಾಡಿ, ಮತ್ತು ಅದು picarts ಆ್ಯಪಿಂದ ನೀವು ಆ ನಿಮ್ಮ ಒಂದು ಮಾಸ್ಕನ್ನು ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಈ ಮಾಸ್ಕನ್ನು ನೀವು ಈಗ ಸ್ಮಾಲ್ ಮಾಡ್ಕೊಳ್ಳಿ. ನೀವು ಸ್ಮಾಲ್ ನೋಡಿ, ಈ ಈ ರೀತಿ ಮಾಡ್ಕೊಳ್ಳಿ. ಈ ರೀತಿ ಮಾಡಿಕೊಂಡು ನೀವು ನಿಮ್ಮ ಒಂದು ಫೇಸ್ ಮೇಲೆ ಸೆಟ್ ಮಾಡಬೇಕಾಗತ್ತೆ. ಇದನ್ನು ನಾನು ಸೆಟ್ ಮಾಡ್ತಾ ಇದ್ದೀನಿ ಈಗ. ಸೊ ಇದು ಸೆಟ್ ಆಗಬೇಕಂದ್ರೆ ಸ್ವಲ್ಪ ಅಲ್ಪ ಮೇಲೆ ಕ್ಲಿಕ್ ಮಾಡಿ, ಸ್ವಲ್ಪ ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಅಂತ ಇಟ್ಕೊಳ್ಳಿ. ಇಟ್ಕೊಂಡ ನಂತರ ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ನಿಮ್ಮ ಫೇಸ್ಗೆ ಕರೆಕ್ಟಾಗಿ ಮ್ಯಾಚ್ ಆಗಿದೆಯಲ್ಲ ಅಂತ ಗೊತ್ತಾಗುತ್ತೆ. ಕರೆಕ್ಟಾಗಿ ಸೆಟ್ ಮಾಡ್ಕೊಂಡು ನೀವು ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ಮುಂದೆ ತೋರಿಸ್ತೀನಿ ನೋಡಿ. ನಾನು ಈಗ ಸೆಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಂಡ ನಂತರ ಸೊ ಕರೆಕ್ಟಾಗಿ ಅಡ್ಜಸ್ಟ್ ಆದ ನಂತರ ಈ ವಿಡಿಯೋನ ಟೈಮ್ಲೈನ್ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ ನೀವು. ನಾನು ಜಾಸ್ತಿ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಮಾಡ್ಕೊಂಡ ನಂತರ ನೀವು ಈಗ ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ಇದು ಆ ಮಾಸ್ಕ್ ಮುಖದ ಮೇಲೆ ಕ್ಲಿಕ್ ಮಾಡಿ, ಸ್ವಲ್ಪ ಅಲ್ಪ ಮೇಲೆ ಹೋಗಿರ್ತಿರಲ್ಲ ಅದನ್ನು ಫುಲ್ ಹಂಡ್ರೆಡ್ ಪ ಹಂಡ್ರೆಡ್ ಪರ್ಸೆಂಟೇಜ್ ಮಾಡ್ಕೊಂಬಿಡಿ. ಈಗ ಏನು ಮಾಡಬೇಕಪ್ಪ ಅಂದ್ರೆ ಇಲ್ಲಿ ನೀವು ಈ ಮಾಸ್ಕ್ ಮುಖದ ಮೇಲೆ ನೀವು ಈಗ ಕ್ಲಿಕ್ ಮಾಡಬೇಕಾಗತ್ತೆ. ನೀವು ಕ್ಲಿಕ್ ಮಾಡಿ ಇಲ್ಲಿ ಸೈಡ್ ಪ್ಲಸ್ ಐಕನ್ ಇದೆಯಲ್ಲ ಅದರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ ನೀವು. ನೋಡಿ ಈಗ ಈಗ ಪ್ಲಸ್ ಐಕನ್ ಮೇಲೆ ನೀವು ಕ್ಲಿಕ್ ಮಾಡಿ ಇದನ್ನು ಸರಿಸ್ಕೋತಾ ಹೋಗಬೇಕಾಗತ್ತೆ ನೀವು. ನಾನು ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಕ್ಲಿಕ್ ಮಾಡಿದ ನಂತರ ಸ್ವಲ್ಪ ಸ್ಕ್ರೋಲ್ ಮಾಡ್ತಾ ಮಾಡ್ತಾ ಹೋಗಿ ನಿಮ್ಮ ಕೈ ಒಂದು ಹೇಗೆ ಮೂಮೆಂಟ್ ಆಗುತ್ತೆ ಆ ಮಾಸ್ಕನ್ನು ಹಾಗೆ ಸರಿಸ್ಕೋತನ ಹೋಗಿ ನೀವು. ನಾನು ಇವಾಗ ಸರಿಸ್ತಾ ಇದ್ದೀನಿ ನೋಡಿ. ಸೊ ಮತ್ತೆ ಹಾಗೆ ಸ್ವಲ್ಪ ಎಳ್ಕೊಳ್ಳಿ, ಮತ್ತೆ ಹಾಗೆ ನಿಮ್ಮ ಒಂದು ಮಾಸ್ಕನ್ನು ನಿಮ್ಮ ಕೈ ಹತ್ರ ತಂದು ಇಟ್ಕೋತಾ ಹೋಗಿ, ಹಂಗೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋತಾ ಹೋಗಿ, ಮತ್ತೆ ಸರಿಸ್ಕೋತಾನ ಹೋಗಿ. ಹೋದ ನಂತರ ಈಗ ನೋಡಿ ನೀವು ಲಾಸ್ಟ್ ಎಂಡ್ವರೆಗೂ ಮಾಡ್ತೀನಿ, ನೋಡ್ತಾ ಇರಿ. ಸೊ ಇದೇ ಥರ ವಿಡಿಯೋಗಳಿಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಈ ಥರ ಅಡ್ಜಸ್ಟ್ ಮಾಡ್ಕೋತಾ ಹೋಗಿ.
ಸೊ ಈಗ ನಮ್ಮ ಒಂದು ವಿಡಿಯೋ ಆಗಿದೆ. ಈಗ ಚೆಕ್ ಮಾಡಿ ನೋಡೋಣ. ನೋಡಿ ಈಗ. ಸೊ ಇದೇ ಥರ ವಿಡಿಯೋಗಳಿಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್.